Hi friends, welcome to my channel. Friends, ಇವತ್ತು ವರಮಹಾಲಕ್ಷ್ಮಿ ತಾಯಿಗೆ ಸೀರೆಯನ್ನು ಸುಲಭವಾಗಿ ಹೇಗೆ ಉಡಿಸ್ಬೋದು ಅಂತ ತೋರಿಸ್ಕೊಡ್ತೀನಿ. ನನಗೆ ಯಾವ ರೀತಿ ಬರುತ್ತೋ ಆ ರೀತಿ ನಿಮಗೆ ತೋರಿಸ್ಕೊಡ್ತೀನಿ. ಈಸಿಯಾಗಿ ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬೋದು. ಇಲ್ಲಿ ನೋಡಿ, ನಾನು ಯಾವ ರೀತಿ ಸ್ಯಾರಿಗೆ ನೆರಿಗೆಗಳನ್ನ ಹಾಕ್ಕೊತಾ ಇದ್ದೀನೋ ನೋಡಿ, ಆ ರೀತಿಯೇ ಹಾಕ್ಕೊಳ್ಳಿ. ಯಾಕಂದರೆ ತುಂಬ ನೀಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೀವೊಂದು ನಾಲ್ಕೈದು ಕ್ಲಿಪ್ಗಳನ್ನ ನೀಟಾಗಿ ವಾಶ್ ಮಾಡಿ, ಇಲ್ಲ ಹೊಸವು ತೊಗೊಳ್ಳಿ ಹಬ್ಬದ ದಿವಸ. ಈಗ ತೋರಿಸೋದಕ್ಕೆ ಅಂದ್ಬಿಟ್ಟು ನಾನು ಇರೋದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಆ ಸೈಡು ಮತ್ತು ಈ ಸೈಡು ಎಲ್ಲ ನೀಟಾಗಿ ಹಿಡ್ಕೊಂಡು ಹಿಡ್ಕೊಂಡು ಫುಲ್ಲು ಸ್ಯಾರಿ ನೆರಿಗೆ ಎಲ್ಲ ಒಂದೇ ಸಲ ಹಿಡಿಯೋದಕ್ಕಾಗಲ್ಲ ಅಲ್ವ, ಹಂಗಾಗಿ ಒಂದು ಐದಾರು ನೆರಿಗೆ ಹಿಡ್ದಾಗ ಒಂದೊಂದು ಕ್ಲಿಪ್ ಹಾಕ್ಕೊಂಡು ಅದನ್ನು ನೀಟಾಗಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಆ ರೀತಿ ಮಾಡ್ಕೊಬನ್ನಿ. ತುಂಬ ಅಂದರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಲಕ್ಷ್ಮಿ. ಮೇಯ್ನು ಈಗಿರೋದೇ ನಾವು ಎಷ್ಟು ನೀಟಾಗಿ ನೆರಿಗೆಗಳನ್ನೆಲ್ಲ ಹಿಡ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಗಳನ್ನ ಹಾಕ್ಕೊತೀವೋ ನೋಡಿ, ಅದೇ ಮೇಯ್ನಾಗಿಲ್ಲಿ ಬೇಕಾಗಿರೋದು. ಎಲ್ಲ ನೆರಿಗೆ ಎಲ್ಲ ಹಿಡ್ದಾದ್ಮೇಲೆ ಅದನ್ನ ಒಂದು ಸೈಡಿಗೆ ಇಟ್ಟು ಆದಮೇಲೆ ಇಲ್ಲಿ ಸೆರಗಿ ಇದೆಯಲ್ಲ, ಆ ಸೆರಗಿಗೆ ನಾನು ಒಂದು 5ರಿಂದ 6 ನೆರಿಗೆಗಳು ಬರೋ ಥರ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಟೈಮು ಅಷ್ಟು ನೀಟಾಗೆ ಬರಲ್ಲ ಫ್ರೆಂಡ್ಸ್, ಒಂದೆರಡು ಸಲ ಟ್ರೈ ಮಾಡಿ ಮೂರನೇ ಸಲಿಗಂತೂ ಬಂದೇ ಬರುತ್ತೆ. ಇದು ಕ್ಯಾಮ್ರಾ ಶೇಕ್ ಆಗ್ತಿರೋದು ಬಂದ್ಬಿಟ್ಟು ನನ್ನ ಮಗಳಿಗೆ ಕೊಟ್ಟಿದ್ದೆ ವಿಡಿಯೋ ಮಾಡೋದಕ್ಕೆ, ಅವರು ಸ್ವಲ್ಪ ಶೇಕ್ ಮಾಡಿದ್ದಾರೆ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಾನು ಯಾವ ರೀತಿ ಇಲ್ಲಿ ನೆರಿಗೆಗಳನ್ನ ಹಿಡ್ಕೊಂಡು ಬರ್ತಾಯಿದ್ದೀನಿ ನೋಡಿ, ಅದೇ ರೀತಿ ನೆರಿಗೆಗಳನ್ನ ಹಿಡ್ಕೊಂಡು ನೀವು ಕೂಡ ಅಲ್ಲಲ್ಲೇ ಕ್ಲಿಪ್ ಹಾಕ್ಕೊಂಡು ಬಂದರೆ ಅದು ನೆರಿಗೆ ನೀಟಾಗಿ ಸೆಟ್ ಆಗಿಬಿಡುತ್ತೆ ನೋಡಿ. ಇಷ್ಟು ರೆಡಿ ಆಯ್ತು. ಈಗ ಇಷ್ಟು ರೆಡಿ ಆದಮೇಲೆ ಈಗ ನಾನು ಫಸ್ಟೇ ಟೇಬಲ್ನ ಇಟ್ಟು ಅದಕ್ಕೆ ಮೇಲೆ ಒಂದು ಅದು ಚಿಕ್ಕ ಟೇಬಲ್ನ ಇಟ್ಟು ಮಣೆ ಥರ ಇರುತ್ತಲ್ಲ, ಮಣೆ ಇಟ್ಟು ನೀಟಾಗೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಹಂಗೆ ತೋರಿಸ್ತಾ ಇರೋದಲ್ವ, ಹಂಗಾಗಿ ನಾನು ಏನೂ ಕೂಡ ಲಕ್ಷ್ಮಿಗೆ ನೀರು ಗಂಗೆ ಪೂಜೆ ಮಾಡಿ ಆಮೇಲೆ ಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬೇಕು. ಇಲ್ಲಿ ತೋರಿಸ್ತಾ ಇರೋದ್ರಿಂದ ನಾನು ಏನನ್ನು ಕೂಡ ಇಟ್ಟು ನಾನು ನಿಮಗೆ ತೋರಿಸ್ತಾ ಇಲ್ಲ. ನಾನು ಸ್ಯಾರಿ ಉಡ್ಸೋದು ಹೇಗೆ ಅಂತ ಅಷ್ಟೇ ತೋರಿಸ್ತಾ ಇರೋದಿಲ್ಲಿ. ನೀವು ಕೆಳಗಡೆ ತಟ್ಟೆ ಇಟ್ಟು ಅದಕ್ಕೆ ಅಕ್ಕಿ ಹಾಕ್ಕೊಂತೀರ ನೋಡಿ ಮಾಡ್ಕೋಬೇಕಾಗುತ್ತೆ ಅದೆಲ್ಲ. ಈಗ ಆ ಎರಡು ಸೈಡನ್ನು ನೀಟಾಗಿ ನೆರಿಗೆಯಲ್ಲೇ ಹಿಡಿದು ಕ್ಲಿಪ್ಪೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಲ್ಲ, ನಾನು ಯಾವ ರೀತಿ ಹಿಂದೆಯಿಂದ ತೊಗೊಬಂದು ಒಂದು ಸೂಜಿ ಮತ್ತು ದಾರದ ಸಹಾಯದಿಂದ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ಆದಮೇಲೆ ನೋಡ್ತಾ ಇದ್ದೀರಲ್ವ, ಸೀರೆ ಎರಡು ಸೈಡು ಹಾಕ್ಕೊಂಡು ನೆರಿಗೆಗಳನ್ನ ಒಂದೊಂದೇ ಒಂದೊಂದೇ ನೀಟಾಗಿ ಜೋಡಿಸ್ಕೊಳ್ಳಿ. ಫಸ್ಟು ಒಂದು ಸ್ವಲ್ಪ ಟೈಮ್ ಇಡುತ್ತೆ, ಟೈಮ್ ಹಿಡಿದ್ರೂ ಪರವಾಗಿಲ್ಲ, ನೀಟಾಗಿ ಲಕ್ಷ್ಮಿ ಕಾಣಿಸ್ಬೇಕು ನಮಗೆ ಅಂದರೆ ತಾಳ್ಮೆಯಿಂದ ನಾವಿಲ್ಲಿ ಸೀರೆ ಉಡಿಸ್ಬೇಕಾಗುತ್ತೆ. ಈಗ ನಾವು ಉಟ್ಕೊಳ್ಳೋದೇ ಕಷ್ಟ, ಲಕ್ಷ್ಮಿಗೆ ನಾವು ರೆಡಿ ಮಾಡಬೇಕು ಅಂದರೆ ಕಷ್ಟ ಆಗೇ ಆಗುತ್ತೆ. ನಿಧಾನಕ್ಕೆ ಸಮಾಧಾನವಾಗಿ ಉಡಿಸ್ಕೊಂಡ್ರೆ ಅದು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಡಬಲ್ ಸ್ಟೆಪ್ ಸ್ಯಾರಿ ಉಡಿಸಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದಮೇಲೆ ನಾನು ಸೆರಗಿಗೆ ಏನು ತೊಗೊಂಡಿದ್ದೆ ಅದನ್ನು ಆ ಕಡೆ ಈ ಕಡೆ ಎರಡು ಸೈಡು ನಾನು ತೋರಿಸ್ದಂಗೆ ಹಾಕಿ, ಇನ್ನು ಇಷ್ಟೇ ಸ್ಯಾರಿ ಉಡ್ಸೋದು ಇಷ್ಟೇ. ಇನ್ನು ಮಿಕ್ಕಿದ್ದು ನಾವು ಲಕ್ಷ್ಮಿಗೆ ಏನು ಅಲಂಕಾರ ಮಾಡಬೇಕು ಅಂತ ಇರುತ್ತೋ ಆ ಥರ ಅಲಂಕಾರ ಮಾಡಿ, ಇಲ್ಲಿ ನಾನು ಏನನ್ನು ಕೂಡ ಇಟ್ಟು ತೋರಿಸಲ್ಲ, ಸುಮ್ಮನೆ ಮುಖವಾಡ ಇಟ್ಟು ನಮ್ಮ ಹತ್ರ ಏನು ಒಡವೆಗಳು ಇರ್ತವೆ, ನೀವೇನು ಹಾಕಬೇಕು ಅಂತ ಇಷ್ಟಪಟ್ಕೊಂಡಿರ್ತೀರ ಅಷ್ಟೆಲ್ಲ ಹಾಕಿ ಡೆಕೋರೇಷನ್ ಮಾಡ್ಕೊಳ್ಳಿ. ನನ್ನ ಹತ್ರ ಏನಿತ್ತು ಅದನ್ನು ನಾನು ಹಾಕಿ ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕಂತಲ್ಲ ಇಲ್ಲ, ಲಕ್ಷ್ಮಿಗೆ ನಿಮ್ಮ ಹತ್ರ ಎಷ್ಟು ಜ್ಯುವೆಲರೀಸ್ ಇರುತ್ತೋ, ನಿಮಗೆ ಎಷ್ಟು ನಿಮ್ಮ ಕೈಲಿ ಎಷ್ಟೆಷ್ಟು ಆಗುತ್ತೋ ಅಷ್ಟನ್ನು ನೋಡಿ ನೀವು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ. ಔಟ್ಲುಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ, ಇಲ್ಲೇನು ಜಾಸ್ತಿ ಏನು ಟಫ್ ಅನಿಸಲ್ಲ, ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ತುಂಬ ಮುದ್ದಾಗಿ ಕಾಣಿಸ್ತಿದೆ ಲಕ್ಷ್ಮಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಿದೆ, ನಿಮಗೂ ಕೂಡ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ಸಲ ಟ್ರೈ ಮಾಡಿ ಆಮೇಲೆ ನೀವು ಲಕ್ಷ್ಮಿಗೆ ಸ್ಯಾರಿ ಉಡಿಸ್ರಿ. ಈ ವಿಡಿಯೋ ಇಷ್ಟ ಆಗಿದರೆ ಆಗಲೇ ಹೇಳ್ದಂಗೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, love you all.